ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಈ ಜಮೀನಿನಲ್ಲಿ ಅಡಿಕೆ ಗಿಡಗಳನ್ನು ನಾಟಿ ಮಾಡಿದ್ದೀವಿ. ಅವು ಇವಾಗ ಕಾಣ್ತಾ ಇಲ್ಲ, ತುಂಬ ಕಳೆ ಬೆಳೆದ್ಬಿಟ್ಟಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿಸೋದಕ್ಕೋಸ್ಕರ ಬಂದಿದ್ದೀವಿ. ಮೊದಲು ಈ ಹೊಲದಲ್ಲಿ ನಾವು ದಾಳಿಂಬೆ ಗಿಡಗಳನ್ನು ಹಾಕಿದ್ವಿ. ಮೂರು ಫಸಲು ಚೆನ್ನಾಗಿ ಬಂತು. ಆಮೇಲೆ ರೋಗ ಬಂದಿರೋ ಕಾರಣ ನಾವು ತೆಗೆದಾಕ್ಬಿಟ್ವಿ. ದಾಳಿಂಬೆ ಗಿಡಗಳನ್ನು ನಾವು ಇಡಬೇಕಾದ್ರೆ ಶ್ರೀಗಂಧದ ಗಿಡಗಳನ್ನು ನಾವು ನಾಟಿ ಮಾಡಿದ್ವಿ. ಶ್ರೀಗಂಧದ ಮರಗಳು ಸ್ವಾವಲಂಬಿ ಗಿಡಗಳಲ್ಲ, ಪರಾವಲಂಬಿ ಗಿಡಗಳು. ಅದಕ್ಕೋಸ್ಕರ ನಾವು ಪ್ಲ್ಯಾನ್ ಮಾಡಿ ಶ್ರೀಗಂಧದ ಮರಗಳ ಮಧ್ಯೆ ಸ್ಟ್ರೆಂಚ್ ಹೊಡೆಸಿ ಅಡಿಕೆ ಸಸಿಗಳನ್ನು ನಾಟಿ ಮಾಡಿದ್ವಿ. ಅದರ ಜೊತೆ ನಾವು ಸೆಡೆ ಗಿಡಗಳನ್ನು ಸರಿದಿದ್ದೇವೆ. ಸೆಡೆ ಗಿಡಗಳು ಇವಾಗ ದೊಡ್ಡಕ್ಕಾಗಿದೆ. ಈ ಸೆಡೆ ಗಿಡದ ಸೊಪ್ಪನ್ನು ಕುರಿ ಮೇಯಿಸುವವರು ತಗೊಂಡೋಗ್ತಾರೆ. ಸೊಪ್ಪಿನ ಬದಲು ಅವರು ನಮಗೆ ಕುರಿ ಗೊಬ್ಬರವನ್ನು ಕೊಡ್ತಾರೆ. ನಾವು ನಮ್ಮ ತೋಟಕ್ಕೆ ನಾವು ದುಡ್ಡು ಕೊಟ್ಟು ಗೊಬ್ಬರಗಳನ್ನು ತಗೊಳ್ಳೋದೇ ಕಮ್ಮಿ. ಏಕೆಂದರೆ ನಾವು ಸೆಡೆ ಗಿಡಗಳನ್ನು ಬೆಳೆಸಿ ಸೆಡೆ ಸೊಪ್ಪನ್ನು ಮಾರಾಟ ಮಾಡಿ ನಾವು ಅದರ ಬದಲು ಕುರಿ ಗೊಬ್ಬರವನ್ನು ತಂದು ನಮ್ಮ ತೋಟಕ್ಕೆಲ್ಲ ಹಾಕ್ಕೋತೀವಿ. ಈಗ ನೋಡಿ, ಕಳೆ ಹುಲ್ಲನ್ನೆಲ್ಲ ಕೊಯ್ದುಬಿಟ್ಟು ನಾವು ಅಡಿಕೆ ಗಿಡದ ಬುಡಕ್ಕೆ ಹಾಕಿಸ್ತಾ ಇದ್ದೀನಿ. ಸ್ಟ್ರೆಂಚ್ ಹೊಡೆಸಿ ಅಡಿಕೆ ಸಸಿಗಳನ್ನು ನಾವು ನಾಟಿ ಮಾಡಿರೋದ್ರಿಂದ ನಮಗೆ ಉಪಯೋಗ ಏನಂದರೆ, ನಮ್ಮ ತೋಟದ ಸುತ್ತಮುತ್ತಲಿರುವ ಸರಬಿನ ಗಿಡಗಳು, ಅಂದರೆ ಹೊಂಗೆ ಸರ್ಬು, ಬೇರೆ ಗಿಡಗಳೆಲ್ಲ ಇದ್ದಾವೆ, ಬೇವಿನ ಸರ್ಬು, ಅದನ್ನೆಲ್ಲ ನಾವು ಕಡಿದ್ಬಿಟ್ಟು ಪೀಸ್ ಪೀಸಾಗಿ ನಾವು ಈ ಅಡಿಕೆ ಗಿಡದ ಮಧ್ಯದಲ್ಲಿ, ಈ ಕಾಲುವೆ ಮಧ್ಯದಲ್ಲಿ ಎಲ್ಲ ನಾವು ಹಾಕ್ಬಿಡ್ತೀವಿ. ಅದೇ ಗೊಬ್ಬರವಾಗಿ ತುಂಬ ಚೆನ್ನಾಗಿ ಗಿಡಗಳು ಹೆಲ್ತಿಯಾಗಿ ಬರ್ತಾ ಇದ್ದಾವೆ. ಅಡಿಕೆ ಸಸಿಗಳು ತುಂಬ ಚೆನ್ನಾಗಿದೆ. ಈಗ ನೋಡಿ, ನಾವು ಇದು ಈ ಅಡಿಕೆ ತೋಟಕ್ಕೆ ನಾವು ಡ್ರಿಪ್ಪಿನ ಪೈಪು ಎಳೆದೇ ಇಲ್ಲ. ನಾವು ಈ ರೀತಿ ನಲ್ಲಿ ಥರ ಮಾಡಿಸಿದ್ದೀವಿ. ಈ ನಲ್ಲಿ ಥರ ಮಾಡಿಸಿರೋದ್ರಿಂದ ಸೊಂಪಾಗಿ ನೀರು ತೃಪ್ತಿಕರವಾಗಿ ಗಿಡಗಳಿಗೆ ಹೋಗುತ್ತೆ, ಮತ್ತು ಬ್ಲಾಕ್ ಆಗೋದಿಲ್ಲ ಬೇಗನೆ. ಈ ಡ್ರಿಪ್ಪಿನ ಪೈಪ್ ಎಲ್ಲ ಬ್ಲಾಕ್ ಆಗಿರೋದ್ರಿಂದ ಆಗಿಬಿಡುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನಮಗೆ ಇದೇ ಈಸಿ ಮೆಥಡ್ ಅನಿಸ್ಬಿಟ್ಟಿದೆ. ಈಗ ನಮ್ಮ ಸೆಡೆ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ನೋಡಿ, ತುಂಬ ಚೆನ್ನಾಗಿ ಅಡಿಕೆ ಗಿಡ ಎಲ್ಲ ಕ್ಲೀನ್ ಆಗಿ ಕಾಣ್ತಾ ಇದೆ. ನಾವು ಈ ಅಡಿಕೆ ಗಿಡಗಳನ್ನು ನಾಟಿ ಮಾಡಿ ಆರರಿಂದ ಏಳು ತಿಂಗಳಾಗಿದೆ ಅಷ್ಟೇ. ತುಂಬ ಹೆಲ್ತಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಈ ರೀತಿ ತೋಟ ಕಟ್ಟೋದ್ರಿಂದ ಮೇಂಟೈನ್ ಮಾಡೋದು ಕೂಡ ತುಂಬ ಈಸಿ ಮೆಥಡ್ ಆಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ ಈ ಐಡಿಯಾ. ನಾವು ಏನೇ ಬೇಸಾಯ ಮಾಡಿಸಿದ್ರು ಕೂಡ ಮಿಶ್ರ ಬೆಳೆನೇ ಮಾಡಬೇಕು. ನೋಡಿ, ಇದರಲ್ಲಿ ಶ್ರೀಗಂಧ ಮತ್ತು ಅಡಿಕೆ ಇದೆ. ಒಂದರಲ್ಲಿ ಲಾಭ ಆದರೆ ಇನ್ನೊಂದರಲ್ಲಿ ನಷ್ಟ ಆಗುತ್ತೆ, ಒಂದರಲ್ಲಿ ನಷ್ಟ ಆದರೆ ಇನ್ನೊಂದರಲ್ಲಿ ಲಾಭ ಆಗುತ್ತೆ. ಹಾಗಾಗಿ ರೈತರು ನಾವು ಒಂದೇ ಫಸಲನ್ನು ನಂಬಿಕೊಂಡು ಇರಬಾರ್ದು. ನೋಡಿ, ನಾವು ಈ ಅಡಿಕೆ ಸಸಿಗೆ ನಾವಿನ್ನೂ ಗೊಬ್ಬರ ಕೊಟ್ಟಿಲ್ಲ, ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಈಗ ನಾವು ತಿಪ್ಪೆ ಗೊಬ್ಬರನ ಕೊಡಬೇಕು. ಈಗೆಲ್ಲ ಸೊಪ್ಪು ಎಲ್ಲ ಹಾಕಿದ್ದೀವಿ. ಈಗ ನಾವು ಇದಕ್ಕೆ ತಿಪ್ಪೆ ಗೊಬ್ಬರನೂ ಕೊಡ್ತೀವಿ. ನನಗಂತೂ ಈ ಐಡಿಯಾ ತುಂಬ ಇಷ್ಟ ಆಗಿದೆ.